ರಾಜ್ಯಕ್ಕೆ ಈ ಬಾರಿ ಹಿಂದೆಂದೂ ಕಂಡರಿಯದ ಭೀಕರ ಬರಗಾಲ ಎದುರಾಗಿದೆ. ಹಳ್ಳ ಕೊಳ್ಳಗಳು ಬರಿದಾಗಿವೆ, ಕೆರೆ ಬಾವಿಗಳು ಬತ್ತಿ ಹೋಗಿವೆ. ಎಲ್ಲಿ ನೋಡಿದ್ರೂ ಕೇಳಿದ್ರೂ ಒಂದೇ ಮಾತು, ನೀರು ನೀರು. ಈ ಮಾತು ಹುಬ್ಬಳ್ಳಿ ತಾಲೂಕಿನ ಉಮಚಗಿ ಗ್ರಾಮಕ್ಕೆ ಅನ್ವಯಿಸಿಯೇ ಇರಲಿಲ್ಲ. ಈ ಹಿಂದೆ ಹಲವು ಸಲ ಬರ ಸಂಭವಿಸಿದ್ರು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ನೀರಿಗಾಗಿ ಹಾಹಾಕಾರ ಎದುರಾದ್ರೂ ಉಮಚಗಿ ಸಮೀಪವೂ ನೀರಿನ ಸಮಸ್ಯೆ ಎನ್ನುವುದು ಸುಳಿದಿರಲಿಲ್ಲ. ಆದರೆ ಗ್ರಾಮದ ಕೆಲವರು ಮಾಡಿದ ಆ ಒಂದು ತಪ್ಪಿನಿಂದಾಗಿ ಇದೀಗ ಊರಿಗೆ ಊರೇ ಪರಿತಪಿಸುವಂತಾಗಿದೆ. ಉಮಚಗಿ ಹುಬ್ಬಳ್ಳಿ ನಗರದಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಪುಟ್ಟ ಗ್ರಾಮ. ಇಲ್ಲಿನ ಜನಕ್ಕೆ ಗ್ರಾಮದಲ್ಲಿರುವ ಎರಡು ಕೆರೆಗಳೇ ನೀರಿಗೆ ಆಸರೆ ಆಗಿದ್ವು. ಮಳೆ ಬಂದಾಗ ಒಮ್ಮೆ ಇವು ಭರ್ತಿಯಾದ್ರೆ ಬರೋಬ್ಬರಿ ನಾಲ್ಕು ವರ್ಷಗಳವರೆಗೆ ನೀರು ಒದಗಿಸ್ತಿದ್ವು. ಆದರೆ ಕಳೆದ ಒಂದು ವರ್ಷದ ಹಿಂದೆ ಗ್ರಾಮಸ್ಥರೊಬ್ಬರು ಕೆರೆಗೆ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡಿದ್ದರಿಂದ ಇದೀಗ ಇಡೀ ಗ್ರಾಮಕ್ಕೆ ನೀರಿನ ಸೂತಕ ಸುತ್ತಿಕೊಂಡಿದೆ.
ಕೆರ್ಯಾಗ ಒಬ್ರು ಬಿದ್ದಿದ್ರು, ತೀರ್ಕೊಂಡಿದ್ರು. ಮೂರು ದಿವಸ ಅದ್ರಾಗ ಇತ್ತು ಹೆಣ. ಯಾ ಅದ್ರಾಗ ಇತ್ತು ಹೆಣ. ಅದನ್ನು ಮೂರನೇ ದಿವ್ಸಕ್ಕೆ ತೆಗೆದ್ರೆ ಅದನ್ನು ಒಡೆದದ್ದು ನೋಡಿ ಯಾರು ಕುಡಿಲಿಲ್ಲ ಅವ್ರು ನೀರನ್ನ. ಹಾಗಾಗಿ ಹೊರಗೆ ಹಾಕಿದ್ರೆ ಕೆರೆ ನೀರು ಹೊರಗೆ ಹಾಕಿಂದ ನಮ್ಗೆ ಸಮಸ್ಯೆ ಆತು.
ಕೆರೆ ನೀರನ್ನ ಕುಡಿಯಲು ಬಳಸಬಹುದು ಎಂದು ಪ್ರಯೋಗಾಲಯದ ವರದಿ ಬಂದ್ರೂ ಶವದ ರಕ್ತ ಮಿಶ್ರಣವಾಗಿರುವ ಕೆರೆಯ ನೀರನ್ನ ಹೇಗೆ ಕುಡಿಯೋದು ಅಂತ ಗ್ರಾಮದ ಕೆಲವರು ಆಕ್ರೋಶ ವ್ಯಕ್ತಪಡಿಸಿದ್ದಲ್ಲದೆ ಕೆರೆ ನೀರನ್ನ ಖಾಲಿ ಮಾಡುವಂತೆಯೂ ತಿಳಿಸಿದ್ರು. ಗ್ರಾಮ ಪಂಚಾಯಿತಿ ಕೆರೆಯಲ್ಲಿದ್ದ ಇಡೀ ನೀರನ್ನ ಹೊರಚೆಲ್ಲಿತ್ತು. ಒಂದು ಕೆರೆ ಖಾಲಿಯಾದ್ರೇನು ಮತ್ತೊಂದು ಕೆರೆಯಲ್ಲಿ ನೀರಿದೆ ಎಂಬ ಭರವಸೆಯಲ್ಲಿದ್ದ ಗ್ರಾಮಸ್ಥರಿಗೀಗ ಸಂಕಷ್ಟ ಎದುರಾಗಿದ್ದು ತಳಮಟ್ಟದಲ್ಲಿರುವ ಕೆರೆಯ ನೀರನ್ನ ಬಳಸಲಾಗದ ಪರಿಸ್ಥಿತಿಯಲ್ಲಿದ್ದಾರೆ. ಒಂದು ಕಡೆ ಕೆರೆ ನೀರು ಖಾಲಿಯಾಗಿದ್ರೆ ಮತ್ತೊಂದು ಕಡೆ ಕೋಳಿವಾಡದಿಂದ ಪೈಪ್ಲೈನ್ ಮೂಲಕ ಉಮಚಗಿ ಗ್ರಾಮದ ಟ್ಯಾಂಕ್ಗೆ ಬರುತ್ತಿದ್ದ ನೀರು ಕೂಡ ನಿಂತು ಹೋಗಿದೆ. ಇದರಿಂದ ಜನರೊಂದಿಗೆ ಜಾನುವಾರುಗಳಿಗೂ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದೆ. ಜಲ್ ಜೀವನ್ ಮಿಷನ್ ಯೋಜನೆಯಡಿ ಗ್ರಾಮದ ಮನೆ ಮನೆಗೂ ನಳ ಸಂಪರ್ಕ ಕಲ್ಪಿಸಿದ್ರೂ ಈವರೆಗೆ ಹನಿ ನೀರು ಕೂಡ ಬಂದಿಲ್ಲ. ಇತ್ತ ಗ್ರಾಮದಲ್ಲಿದ್ದ ಶುದ್ಧ ನೀರಿನ ಘಟಕಕ್ಕೆ ಬೀಗ ಹಾಕಿ ಐದಾರು ತಿಂಗಳೇ ಕಳೆದಿದೆ. ಹೀಗಾಗಿ ಹನಿ ನೀರಿಗೂ ಪರದಾಡಬೇಕಾದ ಸ್ಥಿತಿ ಉಮಚಗಿ ಗ್ರಾಮಸ್ಥರದ್ದು.
ಆಮೇಲೆ ಜೆ ಜೆ ಎಮ್ ನಳ ಕುಂದ ಸರಿ ಒಂದು ವರ್ಷದ ಮೇಲೆ ಆಯ್ತು ರೀ, ಇವತ್ತಿಗೂ ಅದು ಕಲೆಕ್ಷನ್ ಇಲ್ಲ. ಆಮೇಲೆ ನೀರಿಗೆ ಗಾಡಿ ಬರ್ತಾವೆ, ಎರಡು ಗಾಡಿ ಅಥವಾ ಮೂರು ಗಾಡಿ ಬರ್ತಾವೆ, ನೀರು ಸಫಿಷಿಯೆಂಟೂ ಆಗುವಲ್ದು, ನಮ್ಗೆ ನೀರಿನ ಸಪ್ಲೈನೂ ಆಗುವಲ್ದು. ಆ ಆ ಪ್ರಕಾರ ನಮ್ಗೆ ನೀರು ಕಡೆಗೆ ಇನ್ನೂ ನಾಲ್ಕು ಗಾಡಿನಾರು ಹೆಚ್ಚಿಗೆ ಮಾಡಿರಿ, ಇಲ್ಲಿ ನಮ್ಮ ಜೆ ಜೆ ಎಮ್ ಕಲೆಕ್ಷನ್ ಕೊಡಿರಿ ಅಂತ ನಾವು ತಮ್ಮಲ್ಲಿ ತಮ್ಮಲ್ಲಿ ಗ್ರಾಮದ ವತಿಯಿಂದ ಬೇಡ್ಕೊಳ್ತೀವಿ.
ಕುಡಿಯುವ ನೀರಿಗಾಗಿ ಉಮಚಗಿ ಗ್ರಾಮಸ್ಥರ ನೀರಿನ ಗೋಳಾಟ ಕಂಡ ಜಿಲ್ಲಾಡಳಿತ ಹುಬ್ಬಳ್ಳಿಯಿಂದ ಟ್ಯಾಂಕರ್ ಮೂಲಕ ದಿನಕ್ಕೆ ಮೂರು ಬಾರಿ ನೀರು ಪೂರೈಕೆ ಮಾಡ್ತಿದೆ. ಟ್ಯಾಂಕರ್ ಮೂಲಕ ನೀರು ಸಿಗ್ತಿದೆ ಎಂದು ನಿಟ್ಟುಸಿರು ಬಿಟ್ಟ ಗ್ರಾಮಸ್ಥರು ಇಟ್ಟಿಗೆ ಖಾಲಿ ಕೊಡಗಳ ಮೇಲೆ ಹೆಸರು ಬರೆದು ರಸ್ತೆಯಲ್ಲಿ ಸಾಲು ಸಾಲಾಗಿ ಇಡ್ತಿದ್ರು. ಆದ್ರೆ ಕಿಡಿಗೇಡಿಗಳು ರಾತ್ರೋರಾತ್ರಿ ಕೊಡಗಳಿಗೆ ಬೆಂಕಿ ಹಚ್ಚಿದ್ರಿಂದ ಬೇರೆಲ್ಲ ಕೆಲಸ ಬಿಟ್ಟು ಟ್ಯಾಂಕರ್ ಬರುವವರೆಗೂ ಕೊಡಗಳೊಂದಿಗೆ ಕೂರುವಂತಾಗಿದೆ. ನೀರಿಗಾಗಿ ನಾ ಮುಂದೆ ತಾ ಮುಂದೆ ಎಂದು ಒಬ್ಬರಿಗೊಬ್ಬರು ಬಡಿದಾಡಿಕೊಳ್ಳುವ ಘಟನೆಗಳು ನಡೆದಿವೆ.
ಎರಡನೇ ಪಾಳಿ ಇರೋ ಮುಂದೈತಿ, ಮೂರನೇ ಪಾಳಿ ನಮ್ದು, ನಾಲ್ಕನೇ ಪಾಳಿ ಅವ್ರದ್ದು, ಹಿಂಗೈತ್ರಿ ಲಿಸ್ಟ್ ಐತಿ ಅದ. ಅಲ್ಲಿ ಮನ್ಯಾಗ ಐತ್ರಿ ಅಣ್ಣ ಅದ.
ನೀರಿಂದ ನಮಗೆ ಭಾಳ ಇರೋದು ನೀರಿನ ತೊಂದರೆ ರೀ. ನೀರಿಲ್ಲದೆ ಬದ್ಕುದು ಹೆಂಗೆ ನಾವು ಜೀವನ? ಬರೀ ನೀರು ನೀರು ಅಂತನೇ ಹೊಳ್ಯಾಡ್ಬೇಕು. ಒಬ್ಬರು ಸಿಕ್ರೆ ಒಬ್ರು ಸಿಗಂಗಿಲ್ಲ ರೀ. ಹಿಂಗಾಗಿ ನಮ್ಗೆ ನೀರಿಂದ ಸಮಸ್ಯೆ ಆಗಿ ಕೊರಗ್ತೇವೆ. ದಯವಿಟ್ಟು ಕೈ ಮುಗಿದು ಹೇಳ್ತೇವೆ, ನೀರು ನಮಗೆ ಸಪ್ಲೈ ಮಾಡಿರಿ. ಇನ್ನೂ ಒಂದು ಗಾಡಿ ಎರಡು ಗಾಡಿ ನಮ್ಗೆ ಹೆಚ್ಗೆನ ಬಿಡಿರಿ. ಎಲ್ಲರೂ ನೀರು ನೀರು ಅಂತ ಸಾಯೋದಾಗೈತೆ ನಮ್ಮ ಹಣೆಬರಹ. ಕುಸ್ತಿ ಮೂರು ಪಾಲು ಆಕ್ಕವ್ರಿ ನೀವು ಬಿಟ್ಟು ನೀರಿಗೆ ನಮ್ಗೆ ನಿಲ್ಕಂಗೆ ಇಲ್ಲ, ಒಬ್ರಿಗೊಬ್ರಿಗೆ ನಿಲ್ಕಂಗಿಲ್ಲ. ಒಬ್ರು ಸಿಕ್ರೆ ಒಬ್ರು ಸಿಗಂಗಿಲ್ಲ.
ಸದ್ಯಕ್ಕೆ ಟ್ಯಾಂಕರ್ ನೀರನ್ನ ವಾರ್ಡ್ವಾರು ಹಂಚಿಕೆ ಮಾಡಿ ಒಂದು ಕುಟುಂಬಕ್ಕೆ ಎರಡು ದಿನಕ್ಕೊಮ್ಮೆ ಐದು ಕೊಡ ನೀರನ್ನ ಮಾತ್ರ ನೀಡಲಾಗ್ತಿದೆ. ಮೂರು ದಿನಗಳವರೆಗೆ ಕುಡಿಯಲು ಈ ನೀರನ್ನೇ ನೆಚ್ಚಿಕೊಳ್ಳುವಂತಾಗಿದೆ. ಬೆಳಗ್ಗೆ ಬೇಗ ಎದ್ದು ಕೊಡಗಳನ್ನ ಪಾಳಿಯಲ್ಲಿ ಇಟ್ಟವರಿಗೆ ನೀರು ಸಿಕ್ಕರೆ, ತಡವಾಗಿ ಬಂದವರಿಗೆ ಖಾಲಿ ಕೊಡಗಳೇ ಗತಿಯಾಗಿವೆ.
ಪ್ರತಿದಿನ ಮೂರು ಟ್ಯಾಂಕರ್ ನೀರು ಬರ್ತದೆ. ಒಂದಿನ ಒಂದು ವಾರ್ಡಿಗೆ ಮೂರು ಮೂರು ಟ್ಯಾಂಕರು, ಮತ್ತೊಂದು ವಾರ್ಡಿಗೆ ಮೂರು ಟ್ಯಾಂಕರ್, ಎರಡು ದಿನಕ್ಕೊಮ್ಮೆ ನೀರು ಬರ್ತದೆ. ಒಂದು ಮನೆಗೆ ಐದು ಕೊಡಪಾನ ನಾವು ನೀರು ತೊಗೊತೇವೆ. ಕೆಲವಷ್ಟು ಜನಕ್ಕೆ ನೀರು ಸಿಗ್ತಾಯಿಲ್ಲ. ಖಾಲಿ ಕೊಡಪಾನ ತೊಗೊಂಡು ಮತ್ತು ಮನೆಗೆ ಹೋಕ್ಕಾರ, ನೀರಿಲ್ಲ ಅವರಿಗೆ. ಅವ್ರಿಗೆ ನೀರಿನ ಅವಶ್ಯಕತೆ ಬೇಕಂತಂದ್ರೆ ಕೋಳಾಡ್ಲಿಂದ ನೀರು ಬೋರ್ವೆಲ್ ತೊಗೊಂಡಾರ. ಅಲ್ಲಿನ ಅಲ್ಲಿ ಕೂಡ ಹೋಗಿ ಪಾಳೆ ಹಚ್ಚಿ ನೀರು ಹಿಡ್ಕೊಂಬರ್ಬೇಕಂತ ಒಂದು ಪರಿಸ್ಥಿತಿ ಐತಿ. ನಮಗಿನ್ನೂ ಹೆಚ್ಚಿನ ಇನ್ನೂ ಒಂದು ಎರಡು ಗಾಡಿ ನೀರು ನಮ್ಗೆ ಅವಶ್ಯಕತೆ ಐತೆ.
ಉಮಚಗಿ ಗ್ರಾಮಕ್ಕೆ ಸದ್ಯ ಪೂರೈಸಲಾಗ್ತಿರುವ ಟ್ಯಾಂಕರ್ ನೀರು ಅರ್ಧ ಊರಿಗೂ ಸಾಲ್ತಿಲ್ಲ. ಕನಿಷ್ಠವೆಂದ್ರೂ ದಿನಕ್ಕೆ ಎರಡು ಟ್ಯಾಂಕರ್ ಮೂಲಕ ಆರು ಬಾರಿ ನೀರು ಬೇಕೇ ಬೇಕು. ಜೊತೆಗೆ ಕುಡಿಯುವ ನೀರಿನ ಸಮಸ್ಯೆಗೆ ಶಾಶ್ವತ ಪರಿಹಾರ ಒದಗಿಸಬೇಕು. ಇಲ್ಲದಿದ್ರೆ ಜಿಲ್ಲಾಧಿಕಾರಿ ಕಚೇರಿ ಎದುರು ಹೋರಾಟ ಮಾಡಬೇಕಾಗುತ್ತೆ ಎನ್ನುವುದು ಗ್ರಾಮಸ್ಥರ ಎಚ್ಚರಿಕೆ.